ಎಲ್ರಿಗೂ ನಮಸ್ಕಾರಗಳು. ಈ ವಿಡಿಯೋದಲ್ಲಿ ಪ್ರಥಮ ಭಾಷೆ ಸಿರಿಗನ್ನಡ ಹತ್ತನೇ ತರಗತಿಯಲ್ಲಿ ಬರುವಂತಹ ಪೂರಕ ಪದ್ಯ ವಚನಗಳು, ಇದನ್ನು ಬರೆದವರು ಅಕ್ಕಮಹಾದೇವಿ. ಅಕ್ಕಮಹಾದೇವಿಯವರ ಬಗ್ಗೆ ತಿಳ್ಕೊಳ್ಳೋಣ. ಮೊದಲಿಗೆ ಕೃತಿಕಾರರ ಪರಿಚಯ. ಅಕ್ಕಮಹಾದೇವಿ ಕನ್ನಡದ ಪ್ರಥಮ ಕವಯತ್ರಿಯು ಅಂತ ಗುರುತಿಸ್ಕೊಂಡಿದ್ದಾರೆ. ಈಗ ಅಕ್ಕಮಹಾದೇವಿಯ ಕಾಲವನ್ನು ತಿಳ್ಕೊಳ್ಳೋಣ. ಅಕ್ಕಮಹಾದೇವಿಯವರ ಕಾಲ ಸಾಮಾನ್ಯ ಶತಕ ಸುಮಾರು ಸಾವಿರದ ನೂರ ಅರವತ್ತು, ಅಂದರೆ ಹನ್ನೆರಡನೇ ಶತಮಾನ. ಶಿವಶರಣೆಯರಲ್ಲಿ ಪ್ರಮುಖಳು. ಈಕೆಯ ಜನ್ಮಸ್ಥಳ ಶಿವಮೊಗ್ಗ ಜಿಲ್ಲೆಯ shikaripura ತಾಲೂಕಿನ udutadi. ಪ್ರಸಿದ್ಧ ವಚನಕಾರ್ತಿ ಹಾಗೂ ಕವಯತ್ರಿ ಅಕ್ಕಮಹಾದೇವಿಯ ವಚನಗಳ ಅಂಕಿತ ಹಾಗೂ ಆರಾಧ್ಯ ದೈವ chennamallikarjuna. ಈಕೆ ವಚನಗಳಲ್ಲದೆ yoganganga trividi, ಸೃಷ್ಟಿವಚನ ಮತ್ತು Mantra gopya ಮೊದಲಾದ ಲಘು ಕೃತಿಗಳನ್ನು ರಚಿಸಿದ್ದಾಳೆ. ಮುನ್ನೂರ ಐವತ್ನಾಲ್ಕು ವಚನಗಳು ಅಕ್ಕಮಹಾದೇವಿಯವರು ನಮಗೆ ಲಭ್ಯವಾಗಿರುವಂಥವು. ಪ್ರಿಯ ಮಿತ್ರರೇ, ಅಕ್ಕಮಹಾದೇವಿ ಪ್ರವೇಶಕ್ಕೆ ಬರೋಣ. ಪ್ರಕೃತಿಯಲ್ಲಿರುವ ಪ್ರಾಣಿ, ಪಕ್ಷಿ, ಗಿಡ, ಮರ, ವಸ್ತುಗಳಲ್ಲಿ ವಿಶೇಷ ಗುಣಗಳು ಭೇದವೆಣಿಸದೆ ಸಹಜವಾಗಿರುತ್ತದೆ ಎಂಬುದು ಹಾಗೂ ಜ್ಞಾನಿ ಅಜ್ಞಾನಿಗಳ ಸಂಘದ ಬಗೆಗಿನ ಚಿತ್ರಣ ಅಕ್ಕಮಹಾದೇವಿಯವರ ವಚನಗಳಲ್ಲಿದೆ.
ಚಂದನವ ಕಡಿದು ಕೊರೆದು ತೇದೊಡೆ ನೊಂದನೆಂದು ಕಂಪ ಬಿಟ್ಟಿತ್ತೆ, ತಂದು ಸುವರ್ಣವ ಕಡಿದು ಒರೆದಡೆ ಬೆಂದು ಕಳಂಕ ಹಿಡಿಯಿತ್ತೆ, ಸಂದು ಸಂದನು ಕಡಿದು ಕಬ್ಬನು ತಂದು ಗಾಣದಲ್ಲಿಕ್ಕಿ ಹರೆದಡೆ ಬೆಂದು ಪಾಕಗುಳ ಸಕ್ಕರೆಯಾಗಿ ನೊಂದನೆಂದು ಸಿಹಿಯ ಬಿಟ್ಟಿತ್ತೆ, ನಾ ಹಿಂದೆ ಮಾಡಿದ ಹೀನಂಗಳ್ ಎಲ್ಲವ ತಂದು ಮುಂದೆ ಹೇಳಲು ನಿಮಗೆ ಹಾನಿ, ಎನ್ನ ತಂದೆ chennamallikarjuna ದೇವಯ್ಯ ನೀ ಕೊಂದಡೆಯು ಶರಣೆಂಬುದ ಮಾಣೆ.
ಇದರ ಅರ್ಥವನ್ನು ತಿಳ್ಕೊಳ್ಳೋಣ. ಇಲ್ಲಿ ಚಂದನ, ಚಂದನ ಅಂದ್ರೆ ಏನು? ಚಂದನ ಅಕ್ಕಮಹಾದೇವರು ಹೇಳ್ತಿದ್ದಾರೆ ನೋಡಿ. Jnanigalu ಅಜ್ಞಾನಿಗಳು ಇಲ್ಲಿ ವಚನ ಸಾಹಿತ್ಯದಲ್ಲಿ ಶಿವಶರಣರಿಗೆ ಬಹಳ ಪ್ರಾಮುಖ್ಯತೆಯನ್ನು ಕೊಡಲಾಗಿದೆ. ಇಲ್ಲಿ ಸ್ಥಾವರ ಜಂಗಮ ಎರಡು ಒಂದು ಪರಿಕಲ್ಪನೆ ಅವತ್ತಿನ ಹನ್ನೆರಡನೇ ಶತಮಾನದ ವಚನ ಸಾಹಿತ್ಯದಲ್ಲಿ ಬಂದಿರೋದನ್ನು ನಾವು ಕಾಣ್ಬೋದಾಗಿದೆ ಮಿತ್ರರೇ. ಇಲ್ಲಿ ನೋಡಿ ಚಂದನ, ಈ ಚಂದನವ ಕಡಿದು ಕೊರೆದು ತೇದೊಡೆ. ಚಂದನ ಅಂದ್ರೆ ಏನು? ಚಂದನ ಅಂದ್ರೆ ಶ್ರೀಗಂಧ, ಶ್ರೀಗಂಧ, ಶ್ರೀಗಂಧದ ಮರ. ನೋಡಿ, ಶ್ರೀಗಂಧದ ಮರ, ಇಂಗ್ಲಿಷಲ್ಲಿ ಅದನ್ನ sandalwood ಅಂತ ಕರೀತಾರೆ. ಚಂದನವ ಕಡಿದು ಕೊರೆದು ತೇದೊಡೆ ನೊಂದನೆಂದು ಕಂಪ ಬಿಟ್ಟಿತ್ತೆ ಅಂತ ಹೇಳ್ತಾರೆ. ಇಲ್ಲಿ ಶ್ರೀಗಂಧ, ಶ್ರೀಗಂಧ ಮರವನ್ನ ನೀವು ಕಡೆದು ಅದನ್ನು ಕೊರ್ದಾಕಿದ್ರು, ತೇದ್ರು ಸಹ, ಗಂಧವನ್ನ ಮಾ ಆ ಹರಿದ್ರು ಸಹ, ಗಂಧವನ್ನು ಮಾಡ್ಕೊಂಡ್ರು ಸಹ ಅದು ನೊಂದನೆಂದು ಕಂಪ. ಕಂಪ ನೋಡಿಲಿ, ಕಂಪ ಅಂದ್ರೆ ಸುವಾಸನೆ, ಇದು ಸುವಾಸನೆ, ಸುವಾಸನೆ ಬಿಡುತ್ತಾ, ಅದರ ಮಧುರವಾದ ವಾಸನೆಯನ್ನು ಬಿಡುತ್ತಾ, ಬಿಟ್ಟಿತ್ತೆ ಅಂದ್ರೆ ಬಿಡುತ್ತಾ, ಬಿಡೋದಿಲ್ಲ. ಹಾಗೆಯೇ ಶಿವಶರಣರು ಹಾಗೂ ಒಂದು ಜಂಗಮ ಸ್ಥಾವರ. ಸ್ಥಾವರ ಅಂದ್ರೆ ನೋಡಿ ಅಲ್ಲೇ ನಿಂತ್ಕೊಳೋದು, ಜಂಗಮ ಅಂದ್ರೆ ಚಲಿಸೋದು. ಹಾಗೆ ಶಿವಶರಣರ ಸಂಘವನ್ನು ಮಾಡಿದ್ರೆ, ಜ್ಞಾನಿಗಳ ಸಂಘವನ್ನು ಮಾಡಿದ್ರೆ ನಮ್ಗೆ ಒಳ್ಳೆಯ ಬುದ್ಧಿಯನ್ನು ಬರುತ್ತೆ. ನೋಡಿ, ಅವರು ಎಷ್ಟೇ ನಾವು ಪರೀಕ್ಷೆಯನ್ನು ಮಾಡಿದ್ರು ಸಹ ಜ್ಞಾನಿಗಳನ್ನ ಅವರು ತಮ್ಮತನವನ್ನ ಬಿಟ್ಕೊಡಲ್ಲ ಶಿವಶರಣರು. ಚಂದನವ ಕಡಿದು ಕೊರೆದು ತೇದೊಡೆ ನೊಂದನೆಂದು ಕಂಪ ಬಿಟ್ಟಿತ್ತೆ. ಈ ಶ್ರೀಗಂಧ ಮರವನ್ನ ನಾವು ಕಡ್ಕೊಂಬಂದು ಕೊರೆದ್ರು ಸಹ, ತೇದು ಗಂಧವನ್ನ ಮಾಡಿದ್ರು ಸಹ ಅದು ನೊಂದುಕೊಂಡೆನೆಂದು ಕಂಪ ಅಂದ್ರೆ ಸುವಾಸನೆ, ಮಧುರವಾದ ವಾಸನೆ, ಸ್ಮೆಲ್ ಅನ್ನ ಬಿಟ್ಟಿತ್ತೇ, ಬಿಡುವುದಿಲ್ಲ. ಹಾಗೆ ಮುಂದುವರೆದು ಹೇಳ್ತಾರ ಅಕ್ಕಮಹಾದೇವಿಯರು, ತಂದು ಸುವರ್ಣವ ಕಡಿದೊರೆದಡೆ ಬೆಂದು ಕಳಂಕ ಹಿಡಿಯುತ್ತೆ. ನಾವು ಸುವರ್ಣ, ಸುವರ್ಣ ಇಲ್ಲಿದೆ ನೋಡಿ, ಚಿನ್ನ, ಹೇಮ, ಇನ್ನೊಂದು ನೋಡಿ ಚಿನ್ನ, ಸುವರ್ಣ, ಹೇಮ, ಬಂಗಾರ. ಇದನ್ನ ಇಂಗ್ಲೀಷಲ್ಲಿ gold ಅಂತಾರೆ. ನೋಡಿ, ನಾವು ತಂದಿರ್ತೀವಿ ಸುವರ್ಣವನ್ನ, ಚಿನ್ನವನ್ನ. ಹಕ್ಕ ಸಾಲಿಗೆ ಆಚಾರಿ ಇದ್ದಾನಲ್ಲ ಜ್ಯುವೆಲ್ಲರಿ, ಅವನು ತನ್ನ ಸುವರ್ಣವ ಕಡಿ ದೊರೆದೊಡೆ ಅವನು ಎಷ್ಟು ನೋಡಿ ತನ್ನ ಅಗ್ಗಿಷ್ಟಿಕೆಯಲ್ಲಿ ಕಾಯಿಸ್ತಾನೆ, ಮತ್ತೊಂದು ಮಾಡ್ತಾನೆ, ಅದನ್ನ ಬೆಂಕಿಲಿ ಹಾಕಿ ಕಾಯಿಸಿ ಅದನ್ನ ಸರಿ ಮಾಡ್ಬೇಕಾದ್ರೂ ಸಹ, ಚಿನ್ನವನ್ನು ಮಾಡ್ಬೇಕಾದ್ರೂ ಸಹ ಆದ್ರೂ ಒಂದು ಹೊಳಪು ಜಾಸ್ತಿ ಆಗ್ತದೆ. ಅದರಿಂದಲೇ ತಂದು ಸುವರ್ಣವನ್ನ ಕಡಿದೊರೆದೊಡೆ ಬೆಂದು, ಅದು ಬೆಂಕಿಯಲ್ಲಿ ಬೆಂದು ಸಹ ಅದು ಕಳಂಕ ಹಿಡಿಯುತ್ತಾ ಹಿಡಿಯಲ್ಲ, ಇನ್ನೂ ಹೊಳಪು ಜಾಸ್ತಿ ಆಗುತ್ತೆ. ಹಾಗೆಯೇ Jnanigalu ಸಹ ಅವನ್ನ ಎಷ್ಟೇ ಪರೀಕ್ಷೆ ಮಾಡಿದ್ರು ಮತ್ತೊಂದು ಮಾಡಿದ್ರು ಅವರು ಜ್ಞಾನವಂತರೇ ಆಗಿರ್ತಾರೆ. ಅಜ್ಞಾನಿಗಳು ಯಾವಾಗಲೂ ಸಹ ವಂಚನೆ, ಮೋಸ, ದಗಾಕೋರ್ತನವನ್ನ, ಕಳ್ಳತನವನ್ನ, ವ್ಯಭಿಚಾರವನ್ನ ಮಾಡೋರಾಗಿರ್ತಾರೆ ಅಜ್ಞಾನಿಗಳು. Jnanigalu ಯಾವಾಗಲೂ ಸಹ ಶಿವಜ್ಞಾನ, ಶಿವ ಸ್ಮರಣೆ, ಶಿವ ಶರಣರ ಸ್ಮರಣೆಯನ್ನ ಮಾಡ್ತಾ ಇದ್ದಾರೆ ಅಂತೇಳಿ ಇಲ್ಲ ಅಕ್ಕಮಹಾದೇವಿಯರು ಹೇಳ್ತಾ ಇದ್ದಾರೆ. ಅದನ್ನು ಅದರಿಂದ ನೋಡಿ ಹೆಂಗ್ ಹೇಳ್ತಾರೆ, ತಂದು ಸುವರ್ಣವ ಕಡಿದು ಒರೆದಡೆ ಬೆಂದು ಕಳಂಕ ಹಿಡಿಯುತ್ತೆ. ಅದಕ್ಕೇನಾದ್ರು ಕಳಂಕ ಬರುತ್ತಾ? ಬರೋದಿಲ್ಲ. ಚಿನ್ನಕ್ಕೆ ಯಾವುದೇ ಇನ್ನು ಕಳಂಕ ಬರಲ್ಲ, ಅದರ ಹೊಳಪು ಪ್ರಕಾಶಮಾನತೆ ಜಾಸ್ತಿ ಆಗ್ತದೆ ಅಂತ ಹೇಳ್ತಾ ಇದ್ದಾರೆ. ಮುಂದೆ ನೋಡೋಣ. ಸಂದು ಸಂದನು ಕಡಿದು ಕಬ್ಬನು ತಂದು ಗಾಣದಲ್ಲಿಕ್ಕಿ ಹರೆದಡೆ ಬೆಂದು ಪಾಕಗೂಳ ಸಕ್ಕರೆಯಾಗಿ ನೊಂದನೆಂದು ಸಿಹಿಯ ಬಿಟ್ಟಿತ್ತೇ. ನೋಡಿ, ಈ ಕಬ್ಬು ಕಬ್ಬು ಇದೆಯಲ್ಲ ಕಡಿತಾರೆ. ಸಂದು ಸಂದಾದ್ರೆ ಗೆಣ್ಣುಗಳಿದೆ ನೋಡಿ, ಕಬ್ಬಿಗೆ ಹೋದಾಗ, suggercane ಗೆ ಹೋದಾಗ ಕಬ್ಬುಗಳ ಗೆಣ್ಣಿದೆ ನೋಡಿ. ಸಂದು ಅಂದ್ರೆ ಗೆಣ್ಣು ಅಂತ ಆಗುತ್ತೆ, ಗೆಣ್ಣು.
ಗೆಣ್ಣು, ಈ ಸಂದು ಸಂದು ಗೆಣ್ಣು ಗೆಣ್ಣಾಗಿರುವಂತಹ ಕಬ್ಬನ್ನು ಕಡಿದು ತಂದು ಅದನ್ನ ಗಾಣ ಅಂದ್ರೆ ಅಲೆ ಮನೆಯಲ್ಲಿ ಗಾಣ ಇರ್ತದೆ, ಆ ಗಾಣದಲ್ಲಿ ಅರ್ಧಾಗ ಕಬ್ಬಿನ ಹಾಲು ಬರುತ್ತೆ. ಆಗ ಕಬ್ಬಿನ ಹಾಲು ಬರುತ್ತೆ. ಎಷ್ಟೇ ಸಹ ಕಬ್ಬನ್ನ ನೀವು ಆ ಗಾಣಕ್ಕಾಕಿ ಹರಿದ್ರು ಸಹ ಅದು ಕಬ್ಬು ಅನ್ನೋದು ನೋಡಿ ಬೆಂದು ಪಾಕಂಗುಳ ಸಕ್ಕರೆಯಾಗಿ ನೊಂದನೆಂದು ಸಿಹಿಯ ಬಿಟ್ಟಿತ್ತೆ. ಅದು ಸಿಹಿಯನ್ನು ಬಿಡುತ್ತಾ? ಅದನ್ನ ನೋಡಿ ಕಬ್ಬನ್ನ ಗಾಣದಲ್ಲಿ ಹಾಕೊಂಡು ಹರಿತಾರೆ. ಅರ್ಧ ಆದ್ಮೇಲೆ ಕಬ್ಬಿನ ಹಾಲು ಬರುತ್ತೆ. ಅದನ್ನ ನೋಡಿ ಅದನ್ನೇನ್ ಮಾಡ್ತಾನೆ ಅಲೆ ಮನೆಯಲ್ಲಿ? ಅಲೆ ಮನೆಯಲ್ಲಿ ಏನ್ ಮಾಡ್ತಾನೆ ಅಂದ್ರೆ ಒಂದು ದೊಡ್ಡದಾದ ಬಾಣಲೆಯ ತರ ಇರ್ತದೆ, ಅದ್ರಲ್ಲಿ ಹಾಕ್ಬಿಟ್ಟು ಕಾಯಿಸ್ತಾರೆ. ಕಾಯಿಸ್ಬಿಟ್ಟು ಪಾಕವನ್ನ ತೆಗಿತಾರೆ. ಪಾಕವನ್ನ ತೆಗೆದು ಆಮೇಲೆ ಅದರಿಂದ ಬೆಲ್ಲವನ್ನ ಮಾಡ್ತಾರೆ. ನೋಡಿ, ಅದೇ ಬೆಂದು ಪಾಕಂಗುಳ ಬೆಂದ್ರು ಸಹ ಸಕ್ಕರೆ ಆಗಿ, ಇಲ್ಲಿ ಸಕ್ಕರೆ ಅಂತ ಅಕ್ಕಮಹಾದೇವರು ಬಳಸಿದ್ದಾರೆ. ಅವತ್ತಿನ ಕಾಲದಲ್ಲಿ ಸಕ್ಕರೆ ಇತ್ತು, ಬೆಲ್ಲ ಅಥವಾ ಸಕ್ಕರೆಯಾಗಿ ಇನ್ನೊಂದೇ ಅಂತ ಹೇಳಿ ಅದ್ರ ಸಿಹಿ ಸ್ವೀಟನ್ನ, ಸಿಹಿಯನ್ನ, ಸ್ವಾದಿಷ್ಟತೆಯನ್ನ ಬಿಡುತ್ತಾ ಬಿಟ್ಟೀತೆ ಬಿಟ್ಟಿತ್ತೆ ಬಿಡುವುದಿಲ್ಲ. ಹಾಗೆಯೇ ಒಂದು ಶರಣರು ಅವ್ರಿಗೆ ಎಷ್ಟೇ ಕಷ್ಟಗಳು ಬಂದರೂ ಸಹ ಅವರು ತಮ್ಮ ಶಿವ ಧ್ಯಾನವನ್ನ, ಶಿವ ಸ್ಮರಣೆಯನ್ನ ಬಿಡೋದಿಲ್ಲ ಅಂತ ಹೇಳಿ ಅಕ್ಕಮಹಾದೇವರು ಹೇಳ್ತಾ ಇದ್ದಾರೆ. ಮುಂದುವರೆದು, ನಾ ಹಿಂದೆ ಮಾಡಿದ ಹೀನಂಗಳೆಲ್ಲವ ತಂದು ಮುಂದೆ ಹೇಳ ನಿಮಗೆ ಹಾನಿ. ನೋಡಿ, ನಾ ಹಿಂದೆ ಮಾಡಿದಂತ ಒಂದು ಹೀನ, ಹೀನ ಅಂದ್ರೆ ಏನು? ಪಾಪ, ಪಾಪ, ಪಾಪ ಕೃತ್ಯಗಳು, ಕೆಟ್ಟದಾದವು, ವಂಚನೆ, ದಗಾಕೋರ್ತನ, ಮೋಸ, ಕಳ್ಳತನ, ಸುಲಿಗೆ, ಇವೆಲ್ಲ ಪಾಪಗಳು. ಇನ್ನೊಬ್ಬರನ್ನ ಹಾಳು ಮಾಡೋದು, ಕೊಲೆ ಮಾಡೋದು, ಇವೆಲ್ಲವೂ ಸಹ ಪಾಪಗಳು, ಹೀನಂಗಳು. ಏನಂದ್ರೆ ಪಾಪ ಕೃತ್ಯ, ಕೆಟ್ಟ ಕೆಲಸಗಳು ನ ತಂದು ಮುಂದೆ ಇಳಲು, ಮುಂದಿಳಲು ನೀವೆಲ್ಲ ಮಾಡಿರ್ತೀರಲ್ಲ ಅದನ್ನ ನನ್ನ ಮುಂದೆ ಹೇಳಿ ಇಡಲು ಅಕ್ಕಮಹಾದೇವರು ಹೇಳ್ತಿದ್ದಾರೆ, ತನ್ನ ಮುಂದೆ ಇಡಲು ನಿಮಗೆ ಹಾನಿ, ನಿಮಗೆ ಹಾನಿ ಆಗುತ್ತಾ ಹೊರತು ಕೆಟ್ಟವರಿಗೆ ನಮಗೆ ಹಾನಿ ಆಗಲ್ಲ. ಅದನ್ನ ಹೇಳ್ತಿದ್ದಾರೆ. ಎನ್ನ ತಂದೆ chennamallikarjuna ದೇವಯ್ಯ, ಎನ್ನ ತಂದೆ ನೋಡಿ Akkamakadevi ಶ್ರೀಶೈಲದಲ್ಲಿರುವ ಚೆನ್ನಮಲ್ಲಿಕಾರ್ಜುನನನ್ನ ತನ್ನ ತಂದೆಯಾಗಿ ತನ್ನ ಪತಿಯಾಗಿಯೂ ಸಹ ಸ್ವೀಕರಿಸಿದ್ಲು. ಅದರಿಂದಲೇ ಹೇಳ್ತಾ ಇದ್ದಾಳೆ, ಎನ್ನ ತಂದೆ chennamallikarjuna ದೇವಯ್ಯ ನೀ ಕೊಂದಡೆಯು ಶರಣೆಂಬುದ ಮಾಣೆ. ನೋಡಿ ಎಷ್ಟು ಚೆನ್ನಾಗಿ ಹೇಳ್ತಾ ಇದ್ದಾರೆ. ನೀನು ನನ್ನನ್ನು ಕೊಂದರೂ ಸಹ ಮತ್ತೊಂದು ಮಾಡಿದ್ರು ಸಹ ನಾನು ಶರಣು ಶರಣಾರ್ಥಿ ಅಂತ ನಿನಗೆ ತಲೆಬಾಗ್ತೀನಿ, ನೀನೇ ನನಗೆ ಪರಮ ದೈವ, ಆರಾಧ್ಯ ದೈವ ಅಂತ ಹೇಳ್ತಾ ಇದ್ದಾರೆ. ನೋಡಿ ಇಲ್ಲಿ ಇದನ್ನ ಶಾರ್ಟ್ ಆಗಿ ಸಮ್ಮರಿನ ಹೇಳ್ತೀನಿ. ಚಂದ ಶ್ರೀಗಂಧವನ್ನ ಕಡ್ದು ಒರೆದು ತೇದ್ರೂ ಸಹ ಅದು ನೊಂದ್ಕೊಂಡೆ ಅಂತ ಹೇಳಿ ಅದರ ಕಂಪ ಸುವಾಸನೆಯನ್ನ ಬಿಡಲ್ಲ. ಹಾಗೆಯೇ ಚಿನ್ನವನ್ನ, ಸುವರ್ಣವನ್ನ, ಹೇಮವನ್ನ, gold ಕಡಿದು ಒರೆದಡೆ ಅಕ್ಕಸಾಲಿಗೆ ಏನೆಲ್ಲ ಮಾಡ್ತಾನೆ, ಅದನ್ನ ಚಚ್ತಾನೆ ಮಾಡ್ತಾನೆ, ಅದು ಸರಿಯಾದ ಆಕೃತಿ ಬರಕ್ಕೆ ಅದನ್ನೆಲ್ಲ ಮಾಡ್ತಾನೆ, ಅಗ್ಗಿಷ್ಟಿಕೆಯಲ್ಲಿ ಕಾಯಿಸ್ತಾನೆ. ಆ ಬೆಂದ್ರು ಸಹ ಅದು ಕಳಂಕವನ್ನ ಹಿಡಿಯುತ್ತೆ, ಹಿಡಿಯಲ್ಲ, ಅದರ ಹೊಳಪು ಪ್ರಕಾಶಮಾನತೆ ಜಾಸ್ತಿ ಆಗ್ತದೆ. ಹಾಗೆ ಸಂದು ಸಂದನು ಗೆಣ್ಣು ಗೆಣ್ಣಾಗಿರುವಂತ ಕಡ್ದಿರುವಂತ ಕಬ್ಬನ್ನ ತಂದು ಗಾಣದಲ್ಲಿಕ್ಕಿ ಅಲೆಮನೆಯಲ್ಲಿ ಅರೆದರೂ ಸಹ ಅದು ಬೆಂದು ಪಾಕವಾದ್ರೂ ಸಹ ಸಕ್ಕರೆ ಆಗುತ್ತೆ, ಬೆಲ್ಲ ಆಗುತ್ತೆ, ನೊಂದನೆಂದು ಸಿಹಿಯನ್ನು ಬಿಡುವುದಿಲ್ಲ. ಹಾಗೆ ನಾ ಹಿಂದೆ ಮಾಡಿದ ಪಾಪಗಳೆಲ್ಲ, ಹೀನಂಗಳು ಅಂದ್ರೆ ಪಾಪಗಳು, ನಾನು ಹಿಂದೆ ಮಾಡಿದಿವಲ್ಲ ಆ ಪಾಪಗಳನ್ನೆಲ್ಲ ತಂದು ನನ್ನ ದೇವನಾದ chennamallikarjuna ನ ಮುಂದೆ ಇಟ್ರೆ ನಿಮಗೆ ಅದು ಹಾನಿ, ಆ ದೇವರಿಗಾಗಲ್ಲ, ನನಗಾಗಲ್ಲ ಅಂತೇಳಿ ಅಕ್ಕಮಹಾದೇವರು ಸಮಾಜಕ್ಕೆ ನೇರವಾಗಿ ಹೇಳ್ತಿದ್ದಾರೆ. ಕೆಟ್ಟ ಕೆಲಸವನ್ನ ಮಾಡುವಂತಹ ಅಜ್ಞಾನಿಗಳು ಮಾಡುವಂಥ ಕೆಟ್ಟ ಕೆಲಸವನ್ನ ಜ್ಞಾನಿಗಳನ್ನ ಹಾಳು ಮಾಡಕ್ ಬರ್ತಾರಲ್ಲ, ಜ್ಞಾನಿಗಳ ಮೇಲೆ ಅಪವಾದವನ್ನ ಹೊರ್ಸಕ್ ಬರ್ತಾರಲ್ಲ, ಅಂಥವ್ರಿಗೆ ಹೇಳ್ತಾ ಇರೋದು, ನೀ ನೋಡಿ, ನೀನ್ ಹಿಂದೆ ಮಾಡಿದ ಹೀನಗಳಂದ್ರೆ ಕೆಟ್ಟ ಕೆಲಸಗಳು, ಪಾಪಗಳೆಲ್ಲ ನಿಮಗೆ ಹಾನಿ, ನಮಗೆ ಹಾನಿ ಆಗಲ್ಲ. chennamallikarjuna ದೇವ ಕೇಳಯ್ಯ, ನೀ ಕೊಂದರೂ ಸಹ ನಾನು ಶರಣು ಶರಣು ಅಂತ ಅನ್ನೋದನ್ನ ಬಿಡೋದಿಲ್ಲ, ಆ ಬಿಡೋದಿಲ್ಲ ಅಂತ ಹೇಳಿ ಅಕ್ಕಮಹಾದೇವರು ಈ ವಚನದಲ್ಲಿ ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ಅಲ್ವಾ ಪ್ರಿಯ ಮಿತ್ರರೇ, ಪ್ರಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ. ಮುಂದಿನ ವಚನವನ್ನ ನಾವು ತಿಳ್ಕೊಳ್ಳ
ಮಕ್ಕಳ. ಈಗ ಅಕ್ಕಮಹಾದೇವಿಯರ ಎರಡನೇ ವಚನ. ಅರಿಯದವರೊಡನೆ ಸಂಗವ ಮಾಡಿ ಕಲ್ಲ ಒಯ್ದ ಕಿಡಿಯ ಕೊಂಬಂತೆ, ಬಲ್ಲವರೊಡನೆ ಸಂಗವ ಮಾಡಿದಡೆ ಮೊಸರ ಒಸೆದು ಬೆಣ್ಣೆಯ ತೆಗೆದು ಕೊಂಬಂತೆ, chennamallikarjunayya ನಿಮ್ಮ ಶರಣರ ಸಂಗವ ಮಾಡಿದಡೆ ಕರ್ಪೂರದ ಗಿರಿಯನ್ನು ಉರಿಯ ಕೊಂಬಂತೆ ಅಂತ ಹೇಳ್ತಾ ಇದ್ದಾರೆ. ಅರಿಯದವರು, ಅರಿಯದವರು ಅಂದ್ರೆ ಯಾರು? ಅಜ್ಞಾನಿಗಳು. ಅರಿತವರು ಅಂದ್ರೆ ಜ್ಞಾನಿಗಳು, ಸುಜ್ಞಾನಿಗಳು ಅಂತ. ಇಲ್ಲಿ ಅಕ್ಕಮಹಾದೇವರು ಹೇಳ್ತಾ ಇದ್ದಾರೆ, ಅರಿಯದವರೊಡನೆ ಸಂಗವ ಮಾಡಿ ಕಲ್ಲ ಒಯ್ದು ಕಿಡಿಯ ಕೊಂಬಂತೆ. ನೋಡಿ, ಕೆಟ್ಟವರು, ದುರ್ಜನರು, ಕಳ್ತನ ಮಾಡೋರು, ಕೊಲೆ ಸುಲಿಗೆಕೋರರು, ವೇಷಾವೃತ್ತಿ ಮಾಡೋರು, ಇಂಥವರು ಅಜ್ಞಾನಿಗಳು ಅಂತ ಕರೀತಾರೆ. ಇಲ್ಲಿ ಅಜ್ಞಾನಿಗಳೊಡನೆ, ಅರಿಯರ ಅರಿಯದವರೊಡನೆ, ಅಜ್ಞಾನಿಗಳೊಡನೆ ಸಂಗವ ಮಾಡಿ ಅವರ ಸಹವಾಸವನ್ನು ಮಾಡಿದ್ರೆ ಕಲ್ಲು ಒಯ್ದ ಕಿಡಿಯ ಕೊಂಬಂತೆ. ಕಲ್ಲನ ಕಲ್ಲನ್ನ ಒಡ್ಕೊಂಡು, ಒಂದಕ್ಕೊಂದು ಕಲ್ಲು ಒಡ್ಕೊಂಡಾಗ ತಾಡ್ಕೊಂಡಾಗ ಬೆಂಕಿ, ಕಿಡಿ, ಕಿಡಿ ಅಂದ್ರೆ ಬೆಂಕಿ, ಬೆಂಕಿ ಹಚ್ಕೊಂಡಂತೆ ಅಲ್ವಾ? ಬೆಂಕಿನ ಅನಾಹುತ ಮಾಡ್ತಲ್ವಾ ನೋಡಿ. ಅದಕ್ಕೆ
ಇಲ್ಲಿ ಸುಜ್ಞಾನಿಗಳು, ಅರಿತವರು, ಜ್ಞಾನಿಗಳ ಸಹವಾಸವನ್ನ ಮಾಡಬೇಕು ಅಂತ ಅಕ್ಕಮಹಾದೇವರು ಹೇಳ್ತಾ ಇದ್ದಾರೆ. ಒಂದ್ ಕಡೆ ಸರ್ವಜ್ಞ ಹೇಳ್ತಾನೆ, ಅಜ್ಞಾನಿಗಳ ಒಡನಾಟ ಮೊಳಕೈಗೆ ಕೈಗೆ ಕಲ್ಲು ತಾಕಿದಂತೆ ಅಥವಾ ಕಲ್ಲು ಒಡೆದಂತೆ ಅಂತ ಒಂದ್ ಕಡೆ ಹೇಳ್ತಾನೆ. ಅದರಿಂದ ನಾವು ಸುಜ್ಞಾನಿಗಳು, ಅರಿತವರ ಕೂಡೆ ಸಹವಾಸವನ್ನ ಮಾಡಬೇಕು. ಸಂಘ ಅಂದ್ರೆ ಸಹವಾಸ, ಫ್ರೆಂಡ್ಶಿಪ್, ವಿಶ್ವಾಸ ಅಂತೀವಲ್ಲ, ಅದನ್ನ ಮಾಡಬೇಕು. ಅದನ್ನ ಬಿಟ್ಟು ಅರಿಯದವರೊಡನೆ, ಅಜ್ಞಾನಿಗಳೊಡನೆ ಸಹವಾಸಂಗವನ್ನ ಮಾಡಿದ್ರೆ ಕಲ್ಲು ಎರಡು ಸಹ ಒಡ್ಕೊಂಡು ಬೆಂಕಿಯನ್ನ ತಾಕ್ತವಲ್ಲ, ಆ ರೀತಿ ಅಂತ ಅಕ್ಕಮಹಾದೇವರು ಹೇಳ್ತಿದ್ದಾರೆ. ಬಲ್ಲವರೊಡನೆ ಸಂಗವ ಮಾಡಿದಡೆ ಮೊಸರ ಒಸೆದು ಬೆಣ್ಣೆಯ ತೆಗೆದು ಕೊಂಬಂತೆ. ಬಲ್ಲವರು, ಅರಿತವರು, Jnanigalu, ಇವರ ಸಹವಾಸ ಸಂಘ ಅಂದ್ರೆ ಸಹವಾಸವನ್ನ, ಸಂಘ ಅಂದ್ರೆ ಸಹವಾಸವ ಸಹವಾಸವನ್ನ ವಿಶ್ವಾಸವನ್ನ ಮಾಡಿದರೆ ಮಾಡಿದರೆ ಮೊಸರ ಒಸೆದು, ನಾವು ಹಾಲಿನಿಂದ ಮೊಸರು ಮಾಡ್ತೀವಿ, ಮೊಸರನ್ನ ಕಡ್ದು ಬೆಣ್ಣೆಯನ್ನ ಮಾಡ್ತೀವಿ, ಬೆಣ್ಣೆಯಿಂದ ತುಪ್ಪ ಆಗುತ್ತೆ. ನೋಡಿ, ಮೊಸರನ್ನ ಕಡೆದು ಬೆಣ್ಣೆಯನ್ನು ತೆಗೆದಂತೆ ಯಾರ ಸಹವಾಸ ಮಾಡಿದ್ರೆ ಬಲ್ಲವರು, Jnanigalu, ಜ್ಞಾನಿಗಳ ಕೂಡ ಸಹವಾಸವನ್ನು ಮಾಡಿದರೆ ಮೊಸರನ್ನ ಕಡೆದು ಬೆಣ್ಣೆಯ ತೆಗೆದಂತೆ, ಬೆಣ್ಣೆ ಎಷ್ಟು ಚೆನ್ನಾಗಿರ್ತಲ್ವ ತಿನ್ನುವುದಕ್ಕೆ, ಸ್ವಾದಿಷ್ಟವಾಗಿರುತ್ತಲ್ವ, ಆ ರೀತಿಯ chennamallikarjunaiah, ಆ Akkamakadevi ಆರಾಧ್ಯ ದೈವ. ನಾನು ಹೇಳ್ದಂಗೆ ಅವರ ತಂದೆ ಅಂತಲೂ ಭಾವಿಸ್ತಿದ್ಲು, ಪತಿ ಅಂತಲೂ ಭಾವಿಸ್ತಿದ್ಲು. ನಿಮ್ಮ ಶರಣರ ಸಂಗವ ಮಾಡಿದಡೆ ಅಂದ್ರೆ ನಿಮ್ಮ ಶಿವ ಶರಣರ ಸಹವಾಸವನ್ನ ಮಾಡಿದಡೆ ಕರ್ಪೂರದ ಗಿರಿಯನ್ನು ಉರಿಯ ಕೊಂಬಂತೆ. ಕರ್ಪೂರದ ಒಂದು ಗಿರಿ, ಗಿರಿ ಅಂದ್ರೆ ಇಲ್ಲಿ ಬೆಟ್ಟ ಅಂತಲೂ ಆಗುತ್ತೆ. ಇಲ್ಲಿ ನೋಡಿ, ಕರ್ಪೂರದ ತಟ್ಟೆಯಲ್ಲಿ ಹೆಂಗೆ ಉರಿಯುತ್ತೆ, ಕರ್ಪೂರ ಅನ್ನೋದು ತಟ್ಟೆಯಲ್ಲಿ ಹೆಂಗೆ ಉರಿಯುತ್ತೆ, ಉರಿಯ ಕೊಂಬಂತೆ ಅದು ಕೊನೆಗೆ ಅದು ಆವಿ ಆಗುತ್ತೆ. ಕರ್ಪೂರವನ್ನು ನಾವು ದೇವರಿಗೆ ಹಚ್ತೀವಿ, ದೇವರಿಗೆ ಮಂಗಳಾರತಿ ಮಾಡ್ಬೇಕಾದ್ರೆ ಹಚ್ತೀವಲ್ವಾ, ಅದರಿಂದ ಕರ್ಪೂರದ ಗಿರಿಯನ್ನು ಉರಿಯ ಕೊಂಬಂತೆ, ಕರ್ಪೂರದ ಗಿರಿ ಬೆಟ್ಟದಂತೆ ಉರಿಯ ಕೊಂಬಂತೆ ಅದು ಹೇಗೆ ಆವಿ ಆಗುತ್ತೆ, ಒಳ್ಳೆಯದಾಗುತ್ತೆ ಆ ರೀತಿ ಅಂತ ಹೇಳ್ತಾ ಇದ್ದಾರೆ. ಈ ವಚನದ ಸಾರ ಇಷ್ಟೇ ಮಕ್ಕಳ. ಅರಿಯದವರೊಡನೆ ಅಂದ್ರೆ ಅಜ್ಞಾನಿಗಳ ಕೂಡ ಸಹವಾಸನ ಮಾಡಿದರೆ ಕಲ್ಲು, ಎರಡು ಕಲ್ಲು ಸಹ ತಾಗಿದಾಗ ಹೇಗೆ ಕಿಡಿ ಬರುತ್ತೆ, ಬೆಂಕಿ ಬರುತ್ತೆ, ಆ ರೀತಿ ಬೆಂಕಿ ಹಚ್ಕೊಂಡಂತೆ ನಾವು ಉತ್ತಮವಾದವರ ಸಹವಾಸವನ್ನು ಮಾಡಬೇಕು. ಬಲ್ಲವರೊಡನೆ ಸಂಗವ ಮಾಡಿದಡೆ, ಎಲ್ಲ ಗೊತ್ತಿರುವ ಜ್ಞಾನಿಗಳ ಕೂಡ ಸಹವಾಸವನ್ನು ಮಾಡಿದರೆ ಮೊಸರನ್ನ ಕಡೆದು ಬೆಣ್ಣೆಯನ್ನು ತೆಗೆದಂತೆ, ಅಂದರೆ ಉತ್ತಮವಾಗಿರುತ್ತೆ. ಅವರ ಸಹವಾಸದಿಂದ ಒಳ್ಳೆಯದನ್ನು ನಾವು ಕಲಿತೀವಿ.
ಆ chennamallikarjuna ನ ದೇವ, ಚೆನ್ನಮಲ್ಲಿಕಾರ್ಜುನಯ್ಯ, ಚೆನ್ನಮಲ್ಲಿಕಾರ್ಜುನನೇ, ನಿಮ್ಮ ಶರಣರು, ನಿಮ್ಮ ಶಿವ ಭಕ್ತರು, ಶಿವ ಶರಣರು, ನಿಮ್ಮ ಒಂದು ಜಂಗಮರು ಸಹವಾಸವನ್ನು ಮಾಡಿದರೆ ಕರ್ಪೂರವಂತ ಗಿರಿಯನ್ನು ಉರಿಯುವ ಅಂತೆ ಅಂತ ಅಕ್ಕಮಹಾದೇವಿಯರು ಈ ಎರಡು ವಚನಗಳಲ್ಲಿ ತುಂಬ ಸೊಗಸಾಗಿ ಹೇಳಿದ್ದಾರೆ. ಇಲ್ಲಿಗೆ ಈ ವಚನಗಳು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಸಹ ಧನ್ಯವಾದಗಳು.